ನಮಸ್ಕಾರ. ನಮ್ಮೊಳಗಿನ ಪ್ರಪಂಚಕ್ಕೂ ನಾವು ಹೊರಗೆ ಕಾಣುವ ಜಗತ್ತಿಗೂ ಒಂದು ಅದ್ಭುತವಾದ ನಂಟಿದೆ ಅಂತಾರೆ. ಈ ಸಂಬಂಧವನ್ನೇ ಬಿಚ್ಚಿಡುವ ಒಂದು ದೈನಂದಿನ ಜ್ಞಾನದ ಬಗ್ಗೆ ಇವತ್ತು ಸ್ವಲ್ಪ ಮಾತಾಡೋಣ.
ಹೌದು, ಈ ವಿಚಾರವನ್ನ ನಾವು ಅರ್ಥ ಮಾಡ್ಕೊಳ್ಳಕ್ಕೆ ಆಧಾರವಾಗಿರೋದು ಸ್ವಾಮಿ ಚಿದ್ಭವಾನಂದರ ದೈನಂದಿನ ಧ್ಯಾನದಿಂದ ಆಯ್ದ ಒಂದು ಭಾಗ. ಇದು ಒಂಥರ ನಮ್ಮ ಗ್ರಹಿಕೆಯ ಆಳಕ್ಕೆ ಇಳಿಯಕ್ಕೆ ಸಹಾಯ ಮಾಡತ್ತೆ, ಒಂದು ಶಾಂತವಾದ ದಾರಿದೀಪದ ಹಾಗೆ.
ಸರಿ, ಮೊದಲನೆಯದಾಗಿ ಅಂತರಂಗದ ಸ್ತುತಿ. ಅಂದರೆ ಹೊರಗಿನ ಪೂಜೆಗಿಂತ ಒಳಗಿನ ಅರಿವಿಗೆ ಹೆಚ್ಚು ಒತ್ತು ನೀಡೋದು. ಕೇಳೋಕೆ ಸಿಂಪಲ್ ಅನ್ಸಿದ್ರೂ ಇದು ತುಂಬಾ ಆಳವಾದ ವಿಚಾರ ಅಲ್ವಾ?
ಈಗ ಮುಂದಿನ ವಿಚಾರಕ್ಕೆ ಹೋಗೋ ಮೊದಲು ಸರ್ವವ್ಯಾಪಿತ್ವ ಅನ್ನೋ ಪದದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಇದು ತುಂಬಾ ಮುಖ್ಯ. ಅಂದ್ರೆ ದೈವಿಕ ಶಕ್ತಿ ಅನ್ನೋದು ಎಲ್ಲೆಡೆ ಪ್ರತಿಯೊಂದು ಕಣಕಣದಲ್ಲೂ ಒಂದೇ ಸಮಯದಲ್ಲಿರುತ್ತೆ ಅಂತ. ಇದನ್ನ ಅರ್ಥ ಮಾಡ್ಕೊಂಡ್ರೇನೆ ಮುಂದಿನ ಜ್ಞಾನಕ್ಕೆ ಒಂದು ಒಳ್ಳೆ ಬುನಾದಿ ಸಿಕ್ಕಂಗೆ.
ಸರಿ, ಹಾಗಾದ್ರೆ ಎಲ್ಲೆಡೆ ಇರುವ ಆ ಶಕ್ತಿನ ಅರಿಯೋದು ಹೇಗೆ ಅನ್ನೋ ಪ್ರಶ್ನೆ ಬರುತ್ತೆ ಅಲ್ವಾ? ಅದಕ್ಕೆ ಉತ್ತರ ನಮ್ಮಲ್ಲೇ ಇದೆ, ನಮ್ಮೊಳಗೇ ಇದೆ. ಹೊರಗಡೆ ದೈವತ್ವ ಕಾಣ್ಬೇಕು ಅಂದ್ರೆ ಮೊದಲು ಅದನ್ನ ನಮ್ಮೊಳಗೆ ಅನುಭವಿಸ್ಬೇಕು. ಒಮ್ಮೆ ಹಾಗಾದ್ರೆ ಹೊರಗಿನ ಅರಿವು ತಾನಾಗೆ ಸುಲಭ ಆಗತ್ತೆ.
ಈಗ ಎರಡನೇ ಭಾಗಕ್ಕೆ ಬರೋಣ. ಜಗತ್ತು ಒಂದು ಕನ್ನಡಿ. ಇದು ಕೇಳೋಕೆ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿದೆ ಅಲ್ವಾ? ಜಗತ್ತು ನಿಜವಾಗ್ಲೂ ನಮ್ಮ ಮನಸ್ಸಿನ ಪ್ರತಿಬಿಂಬನ? ಹಾಗಿದ್ರೆ ಒಂದು ಕ್ಷಣ ಎಲ್ಲರೂ ಯೋಚನೆ ಮಾಡೋಣ. ನಮ್ಮ ಸುತ್ತಮುತ್ತ ಇರೋ ಈ ಪ್ರಪಂಚದ ಅನುಭವ ಇದೆಯಲ್ಲ, ಅದನ್ನ ನಿಜವಾಗಿಯೂ ರೂಪಿಸೋದು ಯಾವುದು? ಹೊರಗಡೆ ನಡೀತಿರೋ ಘಟನೆಗಳ ಅಥವಾ ನಮ್ಮ ಒಳಗಿನ ಭಾವನೆಗಳ?
ಉತ್ತರ ಇಲ್ಲೇ ಇದೆ ನೋಡಿ. ನಮ್ಮ ಮನಸ್ಸಲ್ಲಿ ಏನಿದೆಯೋ ಅದೇನೇ ನಮ್ಗೆ ಹೊರಗಿನ ಜಗತ್ತಲ್ಲೂ ಕಾಣೋದು. ಅಂದರೆ ನಮ್ಮ ದೃಷ್ಟಿಕೋನ, ನಮ್ಮ ಆಲೋಚನೆಗಳೇ ನಾವು ಜಗತ್ತನ್ನ ನೋಡಕ್ಕೆ ಹಾಕ್ಕೊಂಡಿರೋ ಕನ್ನಡಕ ಇದ್ದ ಹಾಗೆ. ಮನಸ್ಸು ಗೊಂದಲದಲ್ಲಿದ್ರೆ ಜಗತ್ತು ಕೂಡ ಗೊಂದಲಮಯವಾಗಿ ಕಾಣುತ್ತೆ. ಸಿಂಪಲ್. ಇದು ನೋಡಿ, ಒಂದು ಸರಳವಾದ ಕಾರಣ ಪರಿಣಾಮದ ಸಂಬಂಧ. ಮೊದಲನೇ ಹೆಜ್ಜೆ ನಮ್ಮ ಮನಸ್ಸನ್ನು ಸುಧಾರಿಸೋದು. ಯಾವಾಗ ನಾವದನ್ ಮಾಡ್ತೀವೋ ಆವಾಗ ಜಗತ್ತಿನಲ್ಲಿ ಒಂದು ವ್ಯವಸ್ಥೆ, ಒಂದು ಆರ್ಡರ್ ಕಾಣಕ್ ಶುರುವಾಗುತ್ತೆ. ಅದೇ ರೀತಿ ಅಂತರಂಗದಲ್ಲಿ ನಾವು ಧರ್ಮವನ್ನ ಪಾಲಿಸಿದ್ರೆ ಹೊರಗಿನ ಪ್ರಪಂಚದಲ್ಲೂ ನಮಗೆ ಅದೇ ಧರ್ಮ ಕಾಣಿಸುತ್ತೆ.
ಸರಿ, ಈಗ ಮೂರನೇ ಮತ್ತು ಕೊನೆಯ ಭಾಗಕ್ಕೆ ಬಂದಿದ್ದೇವೆ, ಹೃದಯದ ರತ್ನ. ಈ ಇಡೀ ಆಂತರಿಕ ಪಯಣದ ಒಂದು ಆಶಯವನ್ನ ಒಂದು ಅದ್ಭುತವಾದ ಕಾವ್ಯದ ಮೂಲಕ ನೋಡೋಣ.
ಈ ಇಡೀ ಧ್ಯಾನದ ಸಾರಾಂಶವನ್ನ ತಮಿಳಿನ ಪ್ರಸಿದ್ಧ ಸಂತ ಕವಿ ತಾಯುಮಾನವರ್ ಅವರು ತಮ್ಮ ಒಂದು ಕಾವ್ಯಾತ್ಮಕ ಪ್ರಶ್ನೆಯಲ್ಲಿ ಹಿಡಿದಿಟ್ಟಿದ್ದಾರೆ. ಅವರ ಮಾತುಗಳಲ್ಲೇ ಈ ವಿಚಾರದ ತಿರುಳು ಎಷ್ಟು ಸುಂದರವಾಗಿ ಅಡಗಿದೆ ಅನ್ನೋದನ್ನ ನೋಡೋಣ.
ಈ ಸಾಲುಗಳು ಎಷ್ಟು ಆಳವಾಗಿವೆ ನೋಡಿ. ಇದು ಒಂದ್ ರೀತಿಯ ಹಂಬಲ. ಹೊರಗಿನ ಜಗತ್ತು ಪ್ರತಿಕ್ಷಣ ಬದಲಾಗ್ತಾ ಇರುತ್ತೆ ಅಲ್ವಾ? ಆದ್ರೆ ಆ ಎಲ್ಲಾ ಬದಲಾವಣೆಗಳ ನಡುವೆಯೂ ನಮ್ಮ ಅಂತರಂಗದಲ್ಲಿರೋ ಆ ಶಾಶ್ವತವಾದ, ಕಳಂಕರಹಿತವಾದ ಒಂದು ರತ್ನದ ಹಾಗೆ ಹೊಳೆಯೋ ಜ್ಞಾನದ ಬೆಳಕನ್ನ ನಾವು ಕಾಣ್ಬಹುದಾ ಅನ್ನೋ ಹಂಬಲ ಇದು. ಬಹುಶಃ ಈ ಧ್ಯಾನದ ಅಂತಿಮ ಗುರಿ ಕೂಡ ಇದೇ ಇರಬೇಕು.
ಹಾಗಾದ್ರೆ ಈ ಇಡೀ ವಿಶ್ಲೇಷಣೆಯ ಕೊನೆಯಲ್ಲಿ ನಮ್ಗೆ ಒಂದು ಪ್ರಶ್ನೆ ಉಳಿಯುತ್ತೆ. ಜೀವನದ ಅತಿ ದೊಡ್ಡ ಅಮೂಲ್ಯವಾದ ನಿಧಿ ನಮ್ಮೊಳಗೆ ಇದೆ ಅಂತಾದ್ರೆ ಆ ಹುಡುಕಾಟವನ್ನು ಎಲ್ಲಿಂದ ಶುರು ಮಾಡಬೇಕು, ಹೇಗೆ ಶುರು ಮಾಡಬೇಕು? ಬಹುಶಃ ಈ ಪ್ರಶ್ನೆಯೇ ನಮ್ಮ ಮುಂದಿನ ಪಯಣಕ್ಕೆ ದಾರಿಯಾಗಬಹುದು.